Hello friends, welcome back to my channel. Friends, ಇವತ್ತು ನಾವು ಪುತ್ತೂರ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಇತ್ತು ಆ್ಯಂಡ್ ಬರ್ತ್ಡೇ ಕೂಡ ಬರ್ತಾ ಇದೆಯಲ್ಲ, ಸೊ ನಾಳೆನೇ ಬರ್ತ್ಡೇ ಪಾಪುದು. ಸೊ ಈ ವಿಡಿಯೋಸ್ ಎಲ್ಲ ನಿಮಗೆ ತುಂಬ ಬೇಗ ತಲುಪುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಬೇಕು ಅಲ್ವಾ, ಸೊ ಟೈಮ್ ತಗೊಳುತ್ತೆ. ಬಟ್ ಒಂದು ಸ್ವಲ್ಪ ನೀವು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಫ್ರೆಂಡ್ಸ್, ಇವಾಗಷ್ಟೇ ಹೊರಟ್ವಿ ನಾವು. ಅದು ಇದೆಲ್ಲ ಸ್ವಲ್ಪ ಕೆಲಸ ಮುಗಿಸಿ ಪಾಪು ಸ್ನಾನ ಎಲ್ಲ ನಿದ್ದೆ ಎಲ್ಲ ಆಗ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸ್ವಲ್ಪ ರಿಲಯನ್ಸಲ್ಲಿ ಸ್ವಲ್ಪ ನಾಳೆಗೆ ಬೇಕಾಗೋದೆಲ್ಲ ಶಾಪಿಂಗ್ ಇತ್ತು, ಸೊ ಅದೆಲ್ಲ ಮಾಡಿಕೊಂಡು ಮಧ್ಯಾಹ್ನದಂಗೆ ವಾಪಸ್ ಬರಬೇಕು. ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡೆ ವಾಪಸ್ ಬರೋದಂತ ಅಂದ್ಕೊಂಡಿದ್ದೀವಿ, because ಸ್ವಲ್ಪ ಟೈಮ್ ಇದೆ ಇನ್ನು. ಸೊ ಅಷ್ಟೊಂದು ಶಾಪಿಂಗ್ ಎಲ್ಲ ಆಗದಾಗ ಟೈಮ್ ಆಗೋಗ್ಬಿಡತ್ತೆ. ಹಾಗೆ ಇವಾಗಷ್ಟೇ ಹೊರಟ್ವಿ ನೋಡಿ. ಆ್ಯಂಡ್ ನೋಡಿ, ಇನ್ನು ಬರ್ತ್ಡೇ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ತೀನಿ ನಿಮ್ಗೆ ಸಿಂಪಲ್ ಆಗಿ. ಆ್ಯಂಡ್ ಒಬ್ರು ಕಮೆಂಟಲ್ಲಿ ಕೂಡ ಕೇಳಿದ್ರಿ ಬರ್ತ್ಡೇ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರ ಏನು ಅಂತ. ಬಟ್ ಆ ಥರ ಏನೂ ಇಲ್ಲ, ಜಾಸ್ತಿ ಏನು ಗ್ರ್ಯಾಂಡಾಗಿ ಏನೂ ಮಾಡ್ತಾ ಇಲ್ಲ, ಸಿಂಪಲ್ ಆಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸಿಂಪಲ್ ಕೇಕ್ ಕಟ್ಟಿಂಗ್ ಎಲ್ಲ, ಕೇಕ್ ಸ್ಮ್ಯಾಶ್ ಆ ಥರ ಎಲ್ಲ ಏನೂ ಮಾಡ್ಸೋದಿಲ್ಲ, ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಕೇಕ್ ಸ್ಮ್ಯಾಶ್ ಮಾಡಿ ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ, ಫುಡ್ಡೆಲ್ಲ ವೇಸ್ಟ್ ಮಾಡೋದು ಅಷ್ಟೊಂದು ಇಷ್ಟ ಇಲ್ಲ ನನಗೆ. ಜಸ್ಟ್ ಕೇಕ್ ಕಟ್ಟಿಂಗು, ಆಮೇಲೆ ಒಂದು ಲೈಟಾಗಿ ಒಂದು ಊಟ ಅಷ್ಟೇ ಹಾಗೆ ಅಂತ ಅಂದ್ಕೊಂಡಿದ್ದೀವಿ ಇವಾಗ ಸದ್ಯಕ್ಕೆ. ಆಮೇಲೆ ನೋಡೋಣ ಹೆಂಗಾಗತ್ತೆ ಬರ್ತ್ಡೇ ಅಂತ. ಸಿಕ್ಕಾಪಟ್ಟೆ ಮುಗ್ಲಿ ಮೋಡ ಹಾಕ್ಬಿಟ್ಟಿದೆ, ಮಳೆ ಬರೋದು ಥರ ಇದೆ. ಎಲ್ಲ ಕಡೆ ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ, ಎಸ್ಪೆಷಲಿ ಬೆಂಗಳೂರಲ್ಲಿ. ಇವಳು ನೋಡಿ, ಇವಳು ತರ್ಲೆ ಮುದ್ದು ತೊಳ್ಳೆ ಶುಂಬಿ ಅನ್ಕೋತು. ಸೊ ಚೆನ್ನಾಗಿ ನಿದ್ದೆ ಆಗಿದೆ ಅಲ್ಲ ಇವಾಗ, ಸೊ ಫುಲ್ ಖುಷಿ ಆಗ್ತಾ ಇದೆ ಅವ್ರಿಗೆ. ನೋಡಿ ನಮ್ ಬರ್ತ್ಡೇ ಬೇಬಿ ಇದು, ಬರ್ತ್ಡೇ ಬೇಬಿ.
ಯಾರದು ಪೋಖ್ರಿ?
ಏ ಹೆಂಗ್ ಒಂದ್ ವರ್ಷ ಹೋಯ್ತು ಅಂತಾನೆ ಹೇಳೋದಕ್ ಬರೋದಿಲ್ಲ. ತುಂಬಾನೇ ಒಂಥರ ಖುಷಿ ಆಗತ್ತೆ ಕೂಡ ನೆನ್ಸ್ಕೊಂಡ್ರೆ, ಇವಾಗ ಒಂದ್ ವರ್ಷ ಆಗೋಯ್ತಾ ಅನ್ನೋ ತರ ಫೀಲ್ ಆಗತ್ತೆ. ಅಂಡ್ ನೋಡಿ, ನಾನು ಚೆನ್ನಾಗಿರೋ ವಿಡಿಯೋಸ್ ಎಲ್ಲ ಹಾಕ್ತೀನಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಫಸ್ಟು. ಅದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ಎಲ್ಲಾನು ನಿಮಗೆ ಬಂದು ಸೇರುತ್ತೆ, ಸೊ that ನೀವು ವಿಡಿಯೋಸನ್ನು ಮಿಸ್ ಮಾಡದೆ ನೋಡ್ಬೋದು. ಚಿನ್ನು ಹಾಯ್ ಮಾಡು ಫ್ರೆಂಡ್ಸ್, ಹಾಯ್ ಹೇಳು. ಹಾಯ್ ಫ್ರೆಂಡ್ಸ್, ಶಾಪಿಂಗ್ ಹೋಗ್ತಿದ್ದೀವಿ ಹೇಳು. ಹಾ ಹಾಯ್ ಹಾಯ್ ಮಾಡು. ಇಲ್ಲಿ ನೋಡಿ ಮಾಡಿಕ್ಕೋ. ಹಾ ಚಿಕ್ಕ ಚಿಕ್ಕ ಕಾರಲ್ಲಿ ಹೋಗೋದಂದ್ರೆ ಸಾಕು ನೋಡಿ ಎಷ್ಟು ಎಂಜಾಯ್ ಮಾಡ್ತಾಳೆ ಗೊತ್ತಾ. ಈ ಪಿಲ್ಲೋ ಇಡ್ತೀನಲ್ವಾ, ಹಂಗಾಗಿ ಅವಳು ಕರೆಕ್ಟಾಗಿ ಕಾಣಿಸುತ್ತೆ, ಇಲ್ಲ ಅಂತಂದ್ರೆ ಕಾಣಿಸೋದಿಲ್ಲ. ಸೊ ಹಂಗಾಗಿ ನೀಟಾಗಿ ಎದುರುಗಡೆ ಎಲ್ಲ ನೋಡ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾಳೆ.
ಫ್ರೆಂಡ್ಸ್, ಹಾಗೆ ನೀವು ಒಂದಷ್ಟು ವೀಡಿಯೋಸ್ ಮಾಡಿ ಅಂತ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದೀರಾ. ಸೊ ಅದನ್ನು ನಾನು ಖಂಡಿತವಾಗ್ಲೂ ಆ ವೀಡಿಯೋಸನ್ನೆಲ್ಲನೂ ಮಾಡ್ತೀನಿ. ಬಟ್ ಒಂದು ಸ್ವಲ್ಪ ಟೈಮ್ ಬೇಕು, ಈ ಬರ್ತ್ಡೇದೆಲ್ಲ ಮುಗಿಲಿ, ಆಮೇಲೆ ನಾನು ಅದನ್ನೆಲ್ಲ ಶೇರ್ ಮಾಡ್ತೀನಿ, ಓಕೆನಾ? ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸ್ವಲ್ಪ ನಾಳೆ ಬೇಕಾಗಿರೋವಂಥ ಐಟಮ್ಸ್ ಎಲ್ಲ ತೊಗೋಬೇಕಿತ್ತು. ಸೊ ಹಾಗಾಗಿ ನಾವು ರಿಲಯನ್ಸ್ಗೆ ಹೋಗೋಣ, ಎಲ್ಲ ಒಂದೇ ಕಡೆಯೇ ಸಿಗುತ್ತೆ ಅಲ್ವಾ, ಮತ್ತೆ ಬೇರೆ ಬೇರೆ ಕಡೆ ಅಲಿಯೋದು ತಪ್ಪತ್ತೆ ಅಂತ ಅಂದ್ಬಿಟ್ಟು ರಿಲಯನ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಿ ಹೋದರೆ ಒಂದೇನೆಂದರೆ ಪಾರ್ಕ್ ಮಾಡೋದಕ್ಕೇ ಕರೆಕ್ಟಾಗಿ ಜಾಗ ಸಿಗೋದಿಲ್ಲ. ಒಂದು ಸ್ವಲ್ಪ ಸ್ಪೇಸ್ ಇದೆ, ಅದರಲ್ಲಿ ಆಲ್ಮೋಸ್ಟ್ ಹೆಂಗಾದರೂ ನಿಲ್ಲಿಸ್ಬಿಡ್ತಾರೆ. ಆ್ಯಂಡ್ ಆಟೋದವರೆಲ್ಲ ಬಂದು ಅಡ್ಡಾದಿಡ್ಡಿ ನಿಲ್ಲಿಸ್ಬಿಡ್ತಾರೆ. ನಮಗಂತೂ ಪಾರ್ಕ್ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಅದೇ ಒಂದು ಡಿಸ್ಅಡ್ವಾಂಟೇಜ್ ಇಲ್ಲಿಗೆ ಬರೋದು ಅಂತಂದರೆ ಅದೇ ತಲೆ ಬಿಸಿ. ಹೆಂಗೋ ಮಾಡಿ ಪಾರ್ಕ್ ಮಾಡಿಬಿಟ್ಟು ಮತ್ತೆ ಇವಾಗ ರಿಲಯನ್ಸಲ್ಲಿ ಶಾಪಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಏನೇನು ಬೇಕು ಎಲ್ಲನೂ ಸ್ವಲ್ಪ ಬೇಗನೆ ಶಾಪಿಂಗ್ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಜಾಸ್ತಿ ಏನೂ ಐಟಮ್ಸ್ ಬೇಕಾಗಿರಲಿಲ್ಲ, ಒಂದಷ್ಟು ಕೆಲವೊಂದೆಲ್ಲ ಬೇಕಿತ್ತು. ಸೊ ಹಾಗಾಗಿ ನೋಡಿ, ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಾಳೆ ಇವಾಗ ಕಾರ್ಟಲ್ಲಿ ಕೂತ್ಕೊಳ್ಳೋದನ್ನು. ಮುಂಚೆ ಎಲ್ಲ ಅಂದರೆ ಕುತ್ಕೊಳ್ಳೋ ಒಂದು ಸ್ವಲ್ಪ ಭಯಪಟ್ಟಿದ್ಲು ಫಸ್ಟು, ಬಟ್ ಇವಾಗ ಫುಲ್ ಎಂಜಾಯ್ ಮಾಡ್ತಾಳೆ ನೋಡಿ. ಏನಾದರೂ ಒಂದು ಕೈಗೆ ಒಂದು ಪ್ಯಾಕೆಟ್ ಕೊಟ್ಬಿಟ್ರೆ ಸಾಕು, ಸುಮ್ಮನೆ ಅದನ್ನೇ ನೋಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಖುಷಿ ಪಡ್ತಾಳೆ. ಆ್ಯಂಡ್ ಒಂದು ಸ್ವಲ್ಪ ಸೌತೆಕಾಯಿ ಅದು ಇದು ತರಕಾರಿಗಳು ಅದೆಲ್ಲನೂ ಬೇಕಿತ್ತು. ಸೊ ಅದೆಲ್ಲ ತಗೊಂಡು ಆಮೇಲೆ ಬಿಲ್ ಮಾಡಿಸ್ಕೊಂಡು ಬರುವಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಆಗಿಬಿಟ್ಟಿತ್ತು. ತುಂಬ ಜನ ಇದ್ದರು ಕೂಡ. ಮಧ್ಯಾಹ್ನದ ಟೈಮಲ್ಲಿ ಹೋದ್ರೂ ಜನ ಇರ್ತಾರೆ, ಸಂಜೆ ಟೈಮಲ್ಲಿ ಹೋದರೂ ಜನ ಇರ್ತಾರೆ. ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲ ಬೇಕಾಗಿರೋದೆಲ್ಲ ನೋಡಿಕೊಂಡು ತಗೊಂಡು ಹೋಗ್ತಾ ಇದ್ದೀವಿ ಇವಾಗ. ಆ್ಯಕ್ಚುಲಿ ವ್ಲಾಗನ್ನು ನಾನು ನಿನ್ನೆನೇ ಪೋಸ್ಟ್ ಮಾಡಬೇಕಿತ್ತು, ಬಟ್ ಇಂಟರ್ನೆಟ್ ಸ್ವಲ್ಪ ಸರಿ ಇರಲಿಲ್ಲ ಮನೆ ಕಡೆ. ಸೊ ಹಾಗಾಗಿ ಅದು ಮತ್ತೆ <laughs> ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡೋಣ, ಆದಷ್ಟು ಬೇಗ ಬೇಗ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೋತೀನಿ. ಏನಾದರೂ ಒಂದು ಪ್ರಾಬ್ಲಮ್ ಆಗಿಬಿಡತ್ತೆ ಅವಾಗ. ನೋಡ್ಬೋದು, ಫ್ರೆಶ್ ಆಗಿತ್ತು ತರಕಾರಿ ಮತ್ತು ಸೊಪ್ಪುಗಳೆಲ್ಲ ಈ ಸತಿ. ಒಂದೊಂದು ಸಲ ಸೊಪ್ಪೆಲ್ಲ ಚೆನ್ನಾಗಿ ಸಿಗೋದಿಲ್ಲ, ಬಟ್ ಈ ಸತಿ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು, ತುಂಬ ಫ್ರೆಶ್ ಆಗಿತ್ತು. ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಪುದೀನ, ಮೆಂತ್ಯ ಸೊಪ್ಪು ಎಲ್ಲನೂ ತುಂಬಾ ಚೆನ್ನಾಗಿ ಫ್ರೆಶ್ ಆಗಿ ಸಿಗ್ತಾ ಸಿಕ್ಕಿತ್ತು ಇವತ್ತು. ಸೊ ಎಲ್ಲ ಬೇಕಾಗಿರೋದೆಲ್ಲ ತುಂಬಿಸ್ಕೊಂಡು ಇಂದ ಬಿಲ್ ಮಾಡಿಸ್ಬೇಕು. ಫೈನಲಿ ಎಲ್ಲ ತೊಗೊಂಡು ಬಿಲ್ಲಿಂಗ್ ಮಾಡಿಸ್ಕೊಂಡು ನೋಡಿ ಹೊರಗಡೆ ಬರ್ತಾ ಇದ್ದೀವಿ. ಸಖತ್ ಬಿಸಿಲು ಇವಾಗಂತೂ, ಸಿಕ್ಕಾಪಟ್ಟೆ ಸೆಕೆ ಕೂಡ ತುಂಬಾ. ಹೊರಗಡೆ ಎಲ್ಲಾದರೂ ಹೋದರೆ ಅಂತೂ ಬಂದಮೇಲಂತೂ ತಲೆನೋವು ತಲೆಭಾರ ಅನಿಸೋ ಥರ ಆಗಿಬಿಡತ್ತೆ.
ಸೊ ಶಾಪಿಂಗ್ ಎಲ್ಲ ಇವಾಗ ಮುಗೀತು. ಸೊ ಇನ್ನು ಹೋಗಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು ವಾಪಸ್ ಹೊರಡೋದು. ಬೇರೆ ಏನೋ ಒಂದೊಂದು ಸ್ವಲ್ಪ ಕೆಲಸ ಇದೆ, ಅದು ಒಂದು ಸ್ವಲ್ಪ ಗ್ರೋಸರೀಸ್ ಇನ್ನೂ ಒಂದು ಸ್ವಲ್ಪ ಆಗಬೇಕು. ಅದು ಆಲ್ರೆಡಿ ಲಿಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದೀವಿ, ಅದನ್ನು ತಗೊಂಡು ವಾಪಸ್ ಹೋಗೋದು.
ಫ್ರೆಂಡ್ಸ್, ಇವಾಗ ಶಾಪಿಂಗ್ ಎಲ್ಲ ಮುಗಿಸಿ ನಾವು ನೋಡಿ ಕಾರಲ್ಲಿದ್ದೀವಿ. ನನ್ನ ಹಸ್ಬೆಂಡ್ ಮೆಡಿಕಲ್ಗೆ ಹೋಗಿದ್ದಾರೆ, ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಆಗಬೇಕಿತ್ತು ಮಾವಂದು. ಸೊ ಅದನ್ನು ತೊಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಆ್ಯಂಡ್ ನಾವಿಲ್ಲಿ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟಿದೆ ಇಲ್ಲಂತೂ. ಈ ರಿಲಯನ್ಸ್ ಪಕ್ಕ ತುಂಬಾ ಪಾರ್ಕಿಂಗ್ ಪ್ರಾಬ್ಲಮ್ ನೋಡಿ, ಹಂಗಾಗಿ ಫುಲ್ ವೆಹಿಕಲ್ಸ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಸೊ ಅದನ್ನೇ ನೋಡ್ಕೊಂಡು ಕೂತಿದ್ದೀವಿ. ನನ್ನ ಹಸ್ಬೆಂಡ್ ಬರಬೇಕು. ಸೊ ಬಂದಮೇಲೆ ಊಟ ಮಾಡೋದಕ್ಕೆ ಹೋಗೋದು, ನೋಡ್ಬೇಕು ಎಲ್ಲಿ ಊಟ ಮಾಡೋದು. ಹರಿಪ್ರಸಾದ ಇರುತ್ತೆ ಮೋಸ್ಟ್ಲಿ, ನಾವಲ್ಲೇ ಹೋಗೋದು most of the time. So ಇವತ್ತು ಅಲ್ಲೇ ಹೋಗ್ತೀವಿ ಅನ್ಸುತ್ತೆ, ಗೊತ್ತಿಲ್ಲ ನನ್ನ ಹಸ್ಬೆಂಡ್ ಚೇಂಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಎಸ್, ಹಾಗೆ ಊಟ ಮಾಡಿಕೊಂಡು ಪಾಪು ಕೂಡ ಇನ್ನೂ ಊಟ ಮಾಡಿಸ್ಬೇಕು. ಸೊ ಅವ್ರಿಗೆ ಸರಿ ಪೌಡ್ರೆಲ್ಲ ತೊಗೊಂಡಿದ್ದೀನಿ, ಅದನ್ನೇ ಕೊಡ್ತೀನಿ. ಆ್ಯಂಡ್ ಅಲ್ಲೇನಾದರೂ ಒಂದು ಸ್ವಲ್ಪ ಅವಳು ನಮ್ಮ ಜೊತೆಗೆ ಏನಾದರೂ ಸ್ವಲ್ಪ ತಿಂದರೆ ಆಯಿತು ಅಷ್ಟೇ. ಸೊ ಅವಳಿಗೂ ಊಟ ಮಾಡಿಸ್ಬೇಕಿನ್ನ. ನೋಡಿ, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಹೇಳು ಕಂದ, ಹಾಯ್. ಅಲ್ಲೇ ವೆಹಿಕಲ್ಸ್ ಏನು ನೋಡ್ಕೊಂಡು ಕೂತಿದ್ದಾಳೆ ಅವಳು.
ಫ್ರೆಂಡ್ಸ್, ಇವಾಗಂತೂ ಏನಂದರೆ ಹೋಟೆಲ್ಗೆಲ್ಲಾದರೂ ಹೊರಗಡೆ ಹೋದರೆ ಸೊ ಅವಳಿಗೆ ನಾವು ಹೋಟೆಲ್ ಆರ್ಡರ್ ಏನು ಮಾಡಿರ್ತೀವಿ ಅದು ಬರೋವಷ್ಟು ಹೊತ್ತು ನಮಗೂ ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ. ಪಾಪಗೆ ಊಟ ಮಾಡಿಸೋದು ಏನಾದರೂ ಕೆಲಸ ಇರುತ್ತೆ, ಇಲ್ಲ ಅಂತಂದರೆ ಸುಮ್ಮನೆ ಮುಂಚೆ ಎಲ್ಲ ಅಂತಂದರೆ ಕಾಯ್ತಾಯಿದ್ವಿ. ಇವಾಗ ನಮ್ಮ ಆರ್ಡರ್ ಏನು ಬರೋ ಅಷ್ಟರಲ್ಲಿ ಪಾಪಗೆ ಊಟ ಮಾಡಿಸೋದು ಅದೆಲ್ಲ ಕೆಲಸ ಮುಗಿಸ್ಕೊಳ್ತೀನಿ. ಆಮೇಲೆ ಚೆನ್ನಾಗೂ ನಾವು ಕೂಡ ಊಟ ಮಾಡ್ಬೋದು ಅಲ್ವಾ. ಪಾಪಗೆ ಊಟ ಮಾಡಿಸಿ ಎಲ್ಲ ಆಗುವಷ್ಟರಲ್ಲಿ ಆರ್ಡರ್ ಕೂಡ ಬಂತು. ಸೊ ಇನ್ನು ಊಟ ಮಾಡಬೇಕು ನಾವು. ನಾವು ಊಟ ಮಾಡುವಾಗಷ್ಟೇ ಏನಾದರೂ ರೋಟಿ ಪೀಸು ಇಲ್ಲ ಕುಕುಂಬರೆಲ್ಲ ಕೊಡ್ತಾರಲ್ಲ, ಅದನ್ನು ಕೊಟ್ಟರೆ ಅವಳು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ತಿಂದ್ಕೊಂಡು ಇರ್ತಾಳೆ. ತಿನ್ನೋದೇನೂ ಇಲ್ಲ, ಬಟ್ ಒಂದ್ಸರಿ ಆಟ ಆಡ್ಕೊಂಡಾದರೂ ಇರ್ತಾಳೆ ಸ್ವಲ್ಪ ಹೊತ್ತು. ಊಟ ಎಲ್ಲ ಮುಗಿಸಿ ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ವಾಪಸ್ ಹೊರಟ್ವಿ ನಾವು. ಇನ್ನು ಮನೆಗೆ ಹೋದ್ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಈವ್ನಿಂಗ್ ವಾಕ್ ಹೋಗ್ತಾ ಇದ್ದೀವಿ. ಸುಮ್ಮನೆ ಇಲ್ಲಿ ಅಂಗಳದಲ್ಲೇ ಆ ಕಡೆ ಈ ಕಡೆ ಹೋಗ್ತಾ ಇದ್ದೀವಿ. ಪುಟ್ಟ ಬಾಬಿದ್ದಲ್ಲಿ ಪೀಪಿದ್ದ ಬಾಬಿತ್ರೆ ಎಂತ ಮಾಡ್ಲೆ ಪಿಪಿ ಅಮ್ಮ ಕೊಡ್ತೀಯಾ? ಇದನ್ನೆಲ್ಲ ಹರಿದು ಹಾಕ್ಬಿಡ್ತಾಳೆ ಅಲ್ಲಿ ಮನೆಗೆ ಹೋದ ತಕ್ಷಣ. ಇವಾಗಲೇ ನೋಡಿ ಸ್ಟಾರ್ಟ್ ಮಾಡಿದ್ಲು. ಒಂದೊಂದ್ಸರಿ ಬಾಯಿಗೂ ಹಾಕೊಳ್ತಾಳೆ, ನೋಡ್ಕೊಂಡಿರ್ಬೇಕು. ಆ್ಯಂಡ್ ಇಲ್ಲೇ ಒಂದು ನಾನೇನು ತೋರಿಸ್ತೀನಿ, ಬೆಳಗ್ಗೆನೇ ನೋಡಿದೆ, ಇವಾಗ ತೋರಿಸ್ತೀನಿ. ಹಕ್ಕಿ ಗೂಡು ಕಟ್ಬಿಟ್ಟಿದೆ ಇಲ್ಲೇ ಗುಲಾಬಿ ಗಿಡದಲ್ಲಿ, ತೋರಿಸ್ತೀನಿ ಓಕೆನಾ. ಈ ಥರ ಒಂಥರ ಚೆನ್ನಾಗಿ ಅನ್ಸುತ್ತೆ. ಹಮ್ಮಿಂಗ್ ಬರ್ಡ್ ಇದೆಯಲ್ಲ ಅದು ಬೆಳಗ್ಗೆ ಯಾವಾಗಲೂ ಇಲ್ಲೇ ಬರ್ತಾ ಇರುತ್ತೆ. ತೋರಿಸ್ತೀನಿ ನಾನು ಹೆಂಗಿದೆ ಅಂತ. ಫ್ರೆಂಡ್ಸ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗೂಡು ಕಟ್ಬಿಟ್ಟಿದೆ. ಆ ಕಡೆಯಿಂದ ಕಾಣಿಸ್ತಾ ಇಲ್ಲ ನನಗೆ, ಆದಷ್ಟು ತೋರಿಸ್ತೀನಿ ಓಕೆನಾ. ನೋಡಿ ಇಲ್ಲಿ ನೋಡಿದ್ರಲ್ವಾ, ಒಂಥರ ಚೆನ್ನಾಗಿ ಅನ್ಸುತ್ತೆ ಈ ಥರ ಎಲ್ಲ ಗೂಡು ಕಟ್ಟಿರೋದೆಲ್ಲ ನೋಡುವಾಗ ತುಂಬ ಚೆನ್ನಾಗಿ ಅನ್ಸುತ್ತೆ. ಇಲ್ಲೆಲ್ಲ ಹೂ ಗಿಡಗಳ ಮೇಲೆಲ್ಲ ಬರ್ತಾ ಇದ್ವು. ನಾವು ನೋಡ್ತಾನೆ ಇದ್ವಿ, ಬಟ್ ಇವತ್ತು ನೋಡಬೇಕಂದ್ರೆ ಗೂಡು ಬೇರೆ ಇತ್ತು. ಸೊ ಸುಮಾರು ಸುಮಾರು ದಿನ ತೊಗೊಳುತ್ತೆ ಹಕ್ಕಿ ಗೂಡು ಕಟ್ಟೋದಕ್ಕೆ. ನಾವು ಯೂಶ್ವಲಿ ಎಲ್ಲ ಹಳ್ಳಿನಲ್ಲೆಲ್ಲ ಇದ್ದರೆ ನಿಮ್ಗೆ ಈ ಥರ ಎಲ್ಲ ನೋಡೋದಕ್ಕೆ ಸಿಗುತ್ತೆ, ಅದೊಂಥರ ಚೆನ್ನಾಗಿರುತ್ತೆ. ಮಕ್ಳಿಗೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ಇವಳಿಗೆ ಇವಾಗ ಗೊತ್ತಾಗೋದಿಲ್ಲ, ಬಟ್ ಒಂದು ಸ್ವಲ್ಪ ದೊಡ್ಡೋಳಾದಾಗ ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ, ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಅವ್ರಿಗೆ. ಆ ಥರ ಎಲ್ಲ ನೋಡಿ ಅವ್ರಿಗೊಂದು ಒಂಥರ ಗೊತ್ತಾಗತ್ತೆ ಅವ್ರಿಗೆ ಯಾವ ಥರ ಇರುತ್ತೆ ಅಂತ. ಸೊ ಅದೆಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಸುಮ್ಮನೆ ಆಟ ಆಡ್ತಾ ಇದ್ದಾಳೆ. ಸೊ ನಾವು ಸ್ವಲ್ಪ ಹೊತ್ತು ಹಿಂಗೆ ವಾಕ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗೋದು. ಆಮೇಲೆ ಅವಳಿಗೆ ನಿದ್ದೆ ಮಾಡೋದಕ್ಕೂ ಟೈಮ್ ಆಗುತ್ತೆ. ಇವಾಗ ಐದು ಮುಕ್ಕಾಲಾಗಿದೆ. ಸೊ ಆರು ಗಂಟೆ ಆರು ಕಾಲಂಗೆ ನಿದ್ದೆ ಮಾಡ್ತಾಳೆ ಅನಿಸುತ್ತೆ. ಐದೂವರೆ ಏನೋ ಆಯಿತು ಅಂತ ಅನಿಸುತ್ತೆ, ಸಾರಿ. ಆ್ಯಂಡ್ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಒಂದು ಕೈಯಲ್ಲಿ ಎತ್ಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ. ಓಕೆ, ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನನ್ನ.
ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಬರ್ತ್ಡೇ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Take care and bye. Thanks for watching.